ಪ್ಯಾರ್ಗೆ ಆಗಿರ್ತೈತೆ ಓ ನಮಗೆ ಪ್ಯಾರ್ಗೆ ಆಗಿರ್ತೈತೆ.
ಇನ್ನೊಂದು.
ನೀನೊಂದು ಹಾಡು, ನಾನೊಂದು ಹಾಡು. ನೀನ್ ಹಾಡು.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೊಟ್ಟಾನೋ. ನಮ್ಮ ಅತ್ತಿ ಮಾವ, ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಟೀಸ್ ನಡ್ಸಾನೋ, ನಮ್ಮ ಅತ್ತಿ ಮಗ ಸ್ಟೇಜ್ನಾಗ ಟೀಸ್. ಇವ್ ನೋಡಿದ್ರ ಅಂಜಿಕೆ ಬರತೈತ್ ನನಗೆ.
ಯಾಕ?
ಅವ್ನು ಸತ್ತ ಹೋಗ್ತಾನ ನಾವು ನೋಡ್ತಕ್ಕ.
ಹೌದಾ? ಆ ಪರಿ ಹೊಡಿತಾನ ಆತ? ಏ ಏನ್ ನೋಡಕತ್ತಿ ಆತಂದ?
ಏ, ಅವ ಏನೋ ಹೇಳ್ಬೇಕನ್ನತ್ತಂತ ತಡಿ.
ಹಾ, ಹೇಳ ಹೇಳ.
ನಿಮ್ಮದು ಮುಗಿಸ್ರಿ, ಆಮೇಲೆ ನಾ ಬರ್ತನ. ಸ್ವಲ್ಪ ಮುಗಿಸಿ,
ಯಾಕ ನಿಂದ ಎದ್ದಳವಲ್ತ ಏನ?
ನಿಮ್ಮದು ಮುಗಿಸೇರಿ, ನಿಮ್ಮದು ಮುಗಿಸೇರಲಿ ಫಸ್ಟ್, ಆಮೇಲೆ.
ಅಲ್ಲ, ನಿಂದ ಎದ್ದಳವಲ್ತ ಏನ?
ಇಲ್ಲಲ್ಲಿ ಎಲ್ಲಿ ಅದಾವಲ್ಲಿ 3 ಗಂಟೆ ಆಗೈತಿ ಈಗ.
ಏ, ಆಕಿನ ಎಬಸ್ಬೇಕು ಈಗ ನಾವ.
ಎಬಸ್.
ಏನ್ ಎಬಸ್ಬೇಕು ನಿಂದು? ನಂದು ಎಬಸ್ಬೇಕು ನಾನೀಗ.
ನಿಂದರ ಎಬಸು, ಇಲ್ಲ ಅವಂದರ ಎಬಸು, ನಂದರ ಎಬಸು, ಒಟ್ಟು ಎಬಸು. ಏನಾರ ಧೂಳ್ ಕೆಂದುಳ್ ಎಬಸಿ ಬಿಡು.
ಇಬ್ಬರು ಎಬ್ಬಿಸಿದ್ರೆ ಇರ್ತೀಯ ನೀನ್ ಇಲ್ಲಿ? ಇಬ್ಬರು ಎಬ್ಬಿಸಿದ್ರೆ ಹಂಗೆ.
ನಾವಿಬ್ರು ಚಡ್ಡಿ ದೋಸ್ತರದೀವಿ, ಇಬ್ರು ಸೇರಿ ಎಬ್ಸಿದ್ರ ನಿಂದ ಏನಾಗತ್ತ ಗೊತ್ತಿಲ್ಲ ನೋಡ ಮತ್ತೆ.
ನೀನ್ ಬೇರೆ ಇನ್ನ ಮಹಾರಾಷ್ಟ್ರಕ್ಕೆ ಹೋಗ್ಬೇಕ? ಇಲ್ಲೈತೆ ನಿನ್ನ ಊರು ಏನಾರ?
ಇದು ಹೂವಿನ ಲೋಕವೇ,
ಇದನ್ನ ಎಬಸ್ ಅಂತ ಹೇಳಿದ್ ನಾನು.
ಇಲ್ಲಿ ಗೆಳತಿಯರಿಲ್ಲವೇ?
ಇಲ್ಲವೇ.
ಯಾರೇ ನೀ ಮಹಾರಾಷ್ಟ್ರ ಹುಡುಗಿ? ನಮಗ್ ಯಾಕಾಗಲ್ಲ.
ಹೂಗಳೇ, ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಏನೇ ಓ ಚೆಲುವೆ, ಚೆಲುವಿನ ಹೂವೇ, ಸೌಗಂಧ ನಿನ್ನಲ್ಲಿ ತುಂಬಿಕೊಂಡಿದ್ದಂತೆ ಶ್ರೀಗಂಧ ತುಂಬಿಕೊಂಡಿದ್ದೆ.
ನಗು ಬರಕತ್ತೈತಿ ಈಕೆಗೆ.
ನಾನು ಇದನ್ನ ಎಬಸ್ ಅಂದಿದ್ದು ಮತ್ತೆ ಬೇರೆ ಏನಲ್ಲ.
ಹಾ, ಎಬ್ಬಿಸಿ ನೋಡು, ನೀನ್ ಏನ್ ಮಾಡ್ತಿ ನೋಡಿ ಈಗ ಮಾಡ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ.
ಹಾ,
ಹೂವಂತೀಯ, ಹೂವಂತೀಯ, ಬಾಂತಿಯ, ಶಾಂತಿಯ ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಜಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ, ಹೂವಂತೀಯ, ಬಾಂತಿಯ, ಶಾಂತಿಯ.
ಕ್ಯಾಮ್ರಾಮನ್ ಜಲ್ದಿ ಫೋಕಸ್ ಕರೋ. ಅಯ್ಯ, ಎಷ್ಟೊತ್ತು ಮಾಡತ್ತೆ ಮರ ಹೊಡೆ.
ए अरे राम, ये क्या हुआ?
ಕ್ಯಾ?
ಎಲ್ಲ ಎಲ್ಲ पानी घुस गया.
हाँ, पानी भी घुस गया, कच्चा भी निकल गया.
सब भी होता है, अब एक बार रखे तो.
उधर
क्या करना अम्मा, मेरे को समझ में नहीं आ रहा ये क्या करना बोल को मेरे को नहीं समझा.
मुझे समझ आ रहे है भैया.
कर बे तू ते कर बे लौड़े तू कर.
करेंगे, देखो फिर. ये महाराष्ट्री पोरी हम हमारा शहर को तड़ते है क्या?
ಏಯ್ ಸಾಕು ಮಾರ, ಸುಮ್ ಹೋದ್ರೆ ಇಂಥ ಶಾಟ್ ಏಸು ನೋಡ್ಲಿಕ್ಕಿಲ್ಲ ನಾ.
ಆಯ್ತಾ.
ಅಲ್ಲಲೇ, ಒಂದ್ ಹೊತ್ತನಾಗ 3 ನಿಮಿಷ ಆದ್ರ ಗಪ್ಪಾಗ ನಾಯಿ ತೆಗ್ದಂಗ್ ತೆಗ್ತಿ.
ಲೇ
ಎದಕ್ ಸಾಧ್ಯ ಅನ್ನೋದೇ?
ಅಲ್ಲ ಲೇ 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 ಸಂಜಾ, ಲೇ ನೀನು ಎಷ್ಟು ವರ್ಷಕ್ಕೊಂದ್ಸಲ ಮಾಡ್ತೇನ?
ಮತ್ ಬಾಯ್.
ಆ ದಿವಸ ತಿರ್ಗ್ಯಾಡಿ ಹಿಂಗ್ ಬರ್ತಾವ. ಏಸ್ ಮಂದಿ ನೋಡಿರ್ಲಿಲ್ಲ ನಮ್ಮ ಅಂತಾರನ.
ಹೌದು ಬಿಡ, ನೀನ್ ಹೇಳೋ ಮಾತು ಕರೆ ಐತಿ.
ಈಗ ಎದಕ್ ಮಂದಿ ಅದನ್ನ ಹಾದಿಗೆ ಬಾ.
ಹೇಳ.
ಅಯ್ಯೋ ಅಯ್ಯೋ ಅಯ್ಯೋ, ಹೇಳ.
ಯಾಕ ಹೆದರ್ಕಿ ಬರಕತ್ತೈತೆ ಮಂದಿನ ನೋಡಿ?
ಏ ಹೇಳ.
ಅಲ್ಲ ಶಾರು, ಈ ಕುಡ್ಕೊಂಡ್ ಕೂಡ ನಿಂತಿಯಲ್ಲ
ನೀ ಎಲ್ಲ ಅಲ್ಲ ಅಂದ್ರೆ ಎಲ್ಲ ಅಲ್ಲ ಹೋಗ್ ಬರಲ್ಲ ಅಂದೆ. ಅಲ್ಲ ಅಲ್ಲ ಶಾರು ಅಂತಂದೇನು.
ಅಂತೀನಿ ತಡೆ ಪೂರ. ಅಲ್ಲ ಶಾರು, ಈ ಕುಡ್ಕೊಂಡ್ ಕೂಡ ನಿಂತಿಯಲ್ಲ ನೀನು, ನಿನ್ನ ಸಲುವಾಗಿ ನಾನಲ್ಲ ಊರೆಲ್ಲ ತಿರುಗಿ ತಿರುಗಿ ಸಾಕ್ ಸಾಕಾಗಿ ಇಲ್ಲಿ ಬಂದ್ ನಿಂತೀನಿ ನೋಡ ಆ ಹುಡುಗಿ.
ಯಾಕೆ ಟೇಲರ್? ಅಲ್ಲ, ನನ್ನ ಸಲುವಾಗಿ ಯಾಕೆ ನೀ ಊರು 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 ಸುತ್ತಿ ನನ್ನ ಸಂಬಂಧ ತಿರುಗಾಕತ್ತಿ? ಯಾಕೆ ನನ್ನ ಯಾಕೆ ಹುಡುಕಾಕತ್ತಿ? ನನ್ನ ಹತ್ರ ಏನ್ ಕೆಲಸ ಇತ್ತು?
ನಿಂದು ನಿಂದು ನನಗೆ ಸ್ವಲ್ಪ ಬೇಕಲ್ಲ ಆ ಹುಡುಗಿ.
ಏಯ್, ಏನದು ನಾನು ನಿಂದು ಬೇಕಾಗಿದ? ಏ ಅದು ಏನು ಏನು ಹೇಳು, ಮೊದಲು ಹೇಳು. ಏನ ನಾನು ಏನ ತಿಳ್ಕೊಂಡಿನಿ?
ಹೇಳತ್ನ ತಡೆ, ಹೇಳತ್ನ. ನೀನ್ ಯಾಕೆ ಸಿಟ್ಟಾಗ್ತೀಯ ತಡ್ಕ ಶಾರು?
ಏನ್ ತಿಳ್ಕೊಂಡಿ?
ನಿಂದ ಜಂಪರ್ ಐತಲ್ಲ ಇದ, ಹಾ, ಅಂತ ಹೊಲ್ಯಾಕ ಅಳತಿ ಬೇಕಾಗಿತ್ತ.
ಇದ
ಅಳತೆ ಕೊಡೋ ಅನ್ನೋಷ್ಟ್ರಾಗ ಏನೇನೋ ತಿಳ್ಕಂತೀಯಲ್ಲ ಆ ಹುಡುಗಿ.
ಅಳತಿಯ? ನಾ ಏನೋ ಬ್ಯಾರೇನೆ ತಿಳ್ಕೊಂಡಿದ್ದೆ.
ಹಾ,
ಏನ್ ತಿಳ್ಕೊಂಡಿದ್ದೆ?
ಏನ್
ಅಲ್ಲಲ್ಲೇ ಟೇಲರ್, ಮೊನ್ನೆ ನೀನು ಚೆನ್ನಾಗಿ ಒಂದ್ ಜಂಪರ್ ಪೀಸ್ ಕೊಟ್ಟಿದ್ನಲ್ಲ, ಅದ ಇಟ್ಟು ಹೊಲ್ಯಾಕ ಬರೋದಿಲ್ಲ ನಿನಗ?
ನೀನೇನ್ ಜಂಪರ್ ಕೊಟ್ಟಿ? ಆ ಜಂಪರ ಕಡೆ ಮನಿ ಬಾಳ ಅವ್ರ ಕೊಟ್ಟಿನ ಆ ಹುಡುಗಿ.
ಲೇ ಮಂಡ, ಹಳೆ ಮಂಡ, ಮಂಡ ಕತ್ರಿ ಅಂತವನ ಎಲ್ಲ ಕಂತ್ರಿ ಟೇಲರ್ ಅಂದ್ರೆ ಇಂತ ನನ್ನ ಮಕ್ಕಳಿಗೆ ಅತ್ತಾರ. ನನ್ನ ಜಂಪರ್ ಎಲ್ಲ ಅಕ್ಕಿಗೆ ಯಾಕೆ ಕೊಟ್ಟಿ?
ಏಯ್ ಚೂಪ್ ಐತ್ ನನ್ ಕತ್ರಿ ನೋಡಿಲ್ಲಿ.
ಕತ್ರಿ ಚೂಪ್ ಐತಿ, ಕೆಲಸ ಆಗೋದಿಲ್ಲ
ಆ ಮುದುಕಿ ಒಂದು ಕುಬುಸ ಕೊಟ್ಟದ್ಲ, ಆ ಕುಬುಸ ಎಲ್ಲಿಟ್ಟಿನೇನೋ ಸಿಗವಲ್ದು. ಆ ಮುದುಕಿ ಜಳಕ ಮಾಡಿ ಸೀರೆ ಉಟ್ಕೊಂಡು ಕುಬುಸ ಇಲ್ದ ನಾನು ಅಟ್ಯಾಕ್ ಬಂದ್ಬಿಟ್ಟಾಳ. ಏ ಸಂಜು, ನಾನ್ ಕುಬುಸ ಕೊಡ ಅಂತ ಕೇಳಿದ್ಲು. ಇಲ್ಲ ಅಜ್ಜಿ, ನಾಳೆ ಹುಡುಕಿ ಕೊಡ್ತೀನಿ ಅಂದ್ರ, ಇಲ್ಲಿ ನೋಡು ನಾ ಜಳಕ ಮಾಡಿ ಸೀರೆ ಉಟ್ಕೊಂಡು ಹಂಗ ಬಂದಿನ ಅಂತಂದೇಳಿ ಶರಗ್ ತಗೋ ತೋರಿಸ್ಬಿಟ್ಲ ಆ ಹುಡುಗಿ. ಅದ ನಾ ನೋಡೋದ್ ಆಗ್ಲಿಲ್ಲ ನನಗೆ, ಅದಕ್ಕ ನಿನ್ ಕುಬುಸ ಕೊಟ್ಟೆ.
ಹಂಗ.
ಅದ ನಾ ನೋಡೋದ್ ಆಗ್ಲಿಲ್ಲ ನನಗೆ.
ಹಂಗ ಜಿಗದ್ ಬಗಲ ಕೂತ್ ಹಾಲು ಕುಡಿದ್ ಬಿಡ್ಬೇಕಿತ್ ನೀ.
ನನಗೆ ಮನಸ್ಸೈತಿ, ಆದ್ರ ಮುದಿಯರ್ ಕುಡಿಯಾಕಿಲ್ಲ.
ಮಗನ ಮುದುಕಿದ ಹೆಂಗ್ ನೋಡ್ತೇಪ್ಪ, ಅದ ಶಾರುನಂತ ಹುಡುಗಿ ಬುಟ್ಟಿ ಅಂದ್ಲೆ ಮಗನ ನೀನು.
ಏ ಹೊಳೆ ಹೊಳೆ ನನ್ನ ಬುಡಕ್ಕೆ ಎಲ್ಲ ಕೈ ಹಾಕ್ತಿಲ್ಲ ನೀ?
ಶಾರು ಅಂತ ಹುಡುಗಿ ಯಾಕ? ಶಾರು ಹೂ ಅಂದ್ರ ಹೂ ಅಂದ್ರ ನೋಡೋದಷ್ಟ ಯಾಕ?
ಶಾರು
ಶಾರು ಎಂಬ ಮಡಿಲಲ್ಲೇ ಪ್ರೀತಿ ಎಂಬ ಕ್ರಿಕೆಟ್ ಎಂಬ ಪ್ರೀತಿ ಎಂಬ ಬಾಲ್ ಎಸೆದು ಈ ಶಾರು ಹುಡುಗಿ ಮಡಿಲಲ್ಲಿ ನನ್ನ ಹೆಸರು ಬರದೇ ಇದ್ರೆ ನನ್ನ ಹೆಸರು ಪ್ಯಾಸೆಂಟ್ ಅಲ್ಲ, ಸಂಜುನೇ ಅಲ್ಲ.
ಏಯ್ ಯಾಕ ಸುಮ್ಮಿದ್ದಂಗ ಇದ್ದಂಗ ಬಾ ಬಾಯಿಗೆ ಬಂದಂಗ ಮಾತಾಡಕತ್ತಿಲ್ಲ ನೀ.
ಹಾ,
ಏನಾರು ಅಪ್ಪಿ ತಪ್ಪಿ ನನ್ನ ಕೈ ಹಚ್ಚಾಕ ಬಂದ್ರ ನಿನ್ನ ಕೊಯ್ದ ಕೈಯಾಗ ಕೊಡ್ತೀನಿ.
ನನ್ನ ಹತ್ರ ಐತಿ ಕೊಯ್ಯೋದು,
ಅದು ಕಟ್ ಮಾಡೋದು, ಕೊಯ್ದ ಕೈಯಾಗ ಕೊಡ್ತೀನಿ ನಿಂದ.
ಏನು ಕಟ್ ಮಾಡೋದು? ನಾನು ಕಟ್ ಮಾಡಿ ಕೈಯಾಗ ಕೊಡ್ತೀನಿ.
ಏನ್ ಕೇಳದ?
ಏನ್ ಹೇಳ?
ಏನ್ ಕೊಯ್ದ ಕೈಯಾಗ ಕೊಡ್ತಿ ಕೇಳು.
ಕೇಳ್ಬಿಡ್ತೀನಿ, ನಾನಾರ ಕೇಳ್ಬಿಡ್ತೀನಿ, ಏನ್ ಕೈ ಕೈ ಕೊಡ್ತೀಯ?
ನಿಂದ ಕಿತ್ತಿ ಕೈಯಾಗ ಕೊಡ್ತೀನಿ ಹೇಳಿ ನಿಂದ.
ಏನ ಅದು ಕೋದ ಕೈಯಾಗ ಕೊಡೋದು?
ಅದನ್ನ ನಿನ್ನ ನಾಲಿಗೆ ಕಿತ್ತೆ ಕೈಯಾಗ ಕೊಡ್ತೀನಿ ಅಂತಂದೆ. ನೀ ಅದೇನ ಅಂತಾರಲ್ರಿ, ನಿಮ್ ಏನಾರ ಮದ್ವಿ ಆಗೋರು ಎರಡು ಕೈಲಿ ಉಣ್ತಾಳ ನೋಡಕಿ.
ನಾಲಿಗೆ
ಹೇಳ್ತಿ ಅಂದ್ರ ನಗ್ತಿದ್ದತ್ತ, ತಂದ ಹಾಕಂದ್ರ ಇವ್ ನನ್ ಜೋಕುಮಾರ್ ಅಳ್ತಿದ್ದತ್ತ. ಹಿರಿಯರ್ ಈ ಮಾತು ನಿನ್ನ ನೋಡಿನ ಹೇಳಿರ್ಬೇಕು. ಸರಿ ದಾರಿ ಬಿಡು, ನಮ್ಮ ಅಪ್ಪ ಬರೋ ಹೊತ್ತಾತ್ ನೋಡು.
ನಿಂದ್ರ ಹುಡುಗಿ, ನಿಂದ್ರ ನಿಂದ್ರ ಒಂದ್ ಸ್ವಲ್ಪ ನಿಂದ್ರ.
ತಡ್ಕೊ ಶಾರು, ಕಾಲಂಚಿನ ಮ್ಯಾಗ ನೀರ್ ಸುರಿದಂಗ ಈ ಪ್ರೀತಿ ಮುತ್ತಿಡಿಸಿ ಹಂಗ ಒಂಟಿ ಅಲ್ಲ ಶಾರು.
ಅಯ್ಯ ಮತ್ತೆ ಹೆಂಗ್ ಮಾಡ್ಬೇಕು?
ಇದ ಉರುಪಿನ್ಯಾಗ ಈ ಕುಂತು ಮಂದಿ ಕುಣ್ಯಂಗ ಒಂದು ಟಚಿಂಗ್ ಟಚಿಂಗ್ ಆಗಂಗ ಒಂದು ಹಾಡು ಇರ್ದಗಿಲ್ಲ.
ಹಂಗಾದ್ರ ಮತ್ತೆ ತಡ ಹೊಡಿ ಮತ್ತೆ.
ಪ್ರೀತಿ
ಪ್ರೀತಿ.